ನೋಡಿ, ಇದು ಬನ್ನೂರು ಹೋಬಳಿ, ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ. ಮೈಸೂರು ಉಸ್ತುವಾರಿ ಸಚಿವರಾದಂತಹ ಶ್ರೀಯುತ ಮಹದೇವಪ್ಪರವರ ಸ್ವಕ್ಷೇತ್ರ ಇದು. ಹಾಗೂ ಅವ್ರ ಮಗ ಕುಲಪುತ್ರ ಇದಾರಲ್ಲ ಸುನಿಲ್ ಬೋಸು, ಅವರ ಕ್ಷೇತ್ರನೂ ಕೂಡ ಇದು ಕೂಡ ಇದೆ. ನೋಡಿ, ಅಭಿವೃದ್ಧಿ ಯಾವ ಥರ ಆಗಿದೆ ಅನ್ನೋದಕ್ಕೆ ನೋಡಿ, ಇಲ್ಲಿ ಗಿಡ ಗೆಡ್ಡೆಗಳು ಕಾಣ್ತಾ ಇದೆಯಲ್ಲ, ರೈತರ ಜಮೀನುಗಳು ಮುಳುಗಡೆ ಆಗಿದೆಯಲ್ಲ, ಇದೇ ಇವರ ಅಭಿವೃದ್ಧಿ. ಅವ್ರ ಫಾಲೋವರ್ಸ್ ಒಂದಷ್ಟು ಜನ ಹೇಳ್ತಾರೆ. ಯಾವ ಥರ ಹೇಳ್ತಾರೆ ಅಂತಂದರೆ, ಮಹದೇವಪ್ಪ ಅವರು ನಮ್ಮ ಮಿನಿಸ್ಟ್ರು ಒಳ್ಳೆ ಅಭಿವೃದ್ಧಿ ಮಾಡ್ತಾಯಿದ್ದಾರೆ ಅಂತ. ನೋಡಿ, ಅವರ ಅಭಿವೃದ್ಧಿ ಹೇಗಿದೆ. ಫಾಲೋವರ್ಸ್ಗೇನು ರೀ, ಒಂದು 1 ಕೋಟಿಯೋ 2 ಕೋಟಿಯೋ ಒಂದು 10 ಲಕ್ಷವೋ 20 ಲಕ್ಷವೋ ಟೆಂಡ್ರುಗಳ್ನ ಹಾಕ್ಕೊಟ್ಬಿಟ್ರೆ ಅವರು ಕಳಪೆ ಕಾಮಗಾರಿಗಳು ಮಾಡ್ಕೊಂಡು ಇಂಜಿನಿಯರ್ಗಳ್ಗೊಂದಷ್ಟು ದುಡ್ಡು ಕೊಟ್ಕೊಂಡು ಇವರು ನಮ್ಮ ಮಹದೇವಪ್ಪ ಅವರು ಅಂತ ಹೇಳ್ತಾರೆ, ನಮ್ಮ ಸುನಿಲ್ ಬೋಸು ಅಣ್ಣ ಅಂತ ಹೇಳ್ತಾರೆ. ನೋಡಿ, ಇಲ್ಲಿ ನೋಡಿ, ಅವ್ರಿಗೆಲ್ಲ 10 ಕುಂಟೆ ಜಮೀನಿದ್ದೋ ಇಲ್ವೋ ಗೊತ್ತಿಲ್ಲ, ಬಟ್ ಇಲ್ಲಿ ರೈತರು ಬದುಕು ಹೆಂಗಾಗದೆ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ. ನೋಡಿ, ಇದು ಯಾವ ಥರ ಇದೆ ಅಂತ ಈಗ ಬಂದು ಹೇಳಕ್ಕೆ ಹೇಳಿ. ಅವ್ರು ಯಾರು ಫಾಲೋವರ್ಸ್ ಹೇಳ್ತಾರಲ್ಲ ಅಭಿವೃದ್ಧಿ ಆಗಿದೆ ಅಂತ, ಮಹದೇವಪ್ಪರ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗಿದೆ ಅಂತ. ನೋಡಿ, ಅಭಿವೃದ್ಧಿ, ರೈತರ ಬದುಕು ಯಾವ ಥರ ಇದೆ ಅನ್ನೋದಕ್ಕೆ ಬಂದು ನೋಡಿ. ರೈತರನ್ನ ಯಾವತ್ತೂ ಹೊಟ್ಟೆ ಉರಿಸ್ಬೇಡಿ, ಅವ್ರನ್ನ ಕಣ್ಣೀರನ್ನ ನೀವು ಯಾವತ್ತಾರು ಒಂದಲ್ಲ ಒಂದು ರೀತಿ ಅನುಭವಿಸ್ತೀರ ಅನ್ನೋದಕ್ಕೆ ಗೊತ್ತಾಗುತ್ತೆ ಮುಂದಿನ ದಿನಗಳಲ್ಲಿ. ಯಾವ ಅಭಿವೃದ್ಧಿ ಆಗಿದ್ರೆ ಅಭಿವೃದ್ಧಿ ಆಗಿದೆ ಅಂತ ಹೇಳಿ.